ಹಾಯ್ ಎಲ್ರಿಗೂ ನಮಸ್ಕಾರ. Welcome back to another vlog. ಕಳೆದ Weekend ನಾವು ಬೆಂಗಳೂರಿಗೆ ಹೋಗಿದ್ವಿ, ನಮ್ಮ ಮನೆಗೆ. ಅಲ್ಲಿ ನಮ್ಮ ಫ್ಯಾಮಿಲಿ ಇದ್ದಾರೆ, ಅಂದರೆ ರಾಘು ಅವರ ಅಣ್ಣ ತಮ್ಮ ಇದ್ದಾರೆ. ಸೊ ನಾವು ಮಧ್ಯಾಹ್ನ ಹೋಗಿ ಊಟ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಹೊತ್ತು ರೆಸ್ಟ್ ಆದಮೇಲೆ ಹಾಗೆ ಮಾತಾಡಿಕೊಂಡು ಕುತ್ಕೊಂಡ್ವಿ. ಮಕ್ಕಳು ಆಟ ಆಡ್ತಾಯಿದ್ರು. ಸಂಜೆ ಟೀ ಮುಗಿಸ್ಕೊಂಡು ಡಿಸೈಡ್ ಮಾಡಿದ್ವಿ ರಾತ್ರಿ ಊಟಕ್ಕೆ ಹೊರಗಡೆ ಹೋಗೋಣ ಅಂತ. ಸೊ ರೆಡಿ ಆದಮೇಲೆ ಮನೆ ಹೊರಗಡೆ ಕೆಳಗಡೆ ಮಕ್ಕಳು ಆಟ ಆಡ್ತಾಯಿದ್ರು. ಆ್ಯಂಡ್ ಈ ಜಾಗ ತುಂಬ ಸ್ಪೆಷಲ್ ಅಂತ ಹೇಳ್ಬೋದು, ಯಾಕಂದರೆ ಇದೇ ಜಾಗದಲ್ಲಿ ಮುಂಚೆ ನಾವುಗಳು ಆಟ ಆಡ್ತಾಯಿದ್ವಿ ಮಕ್ಕಳೆಲ್ಲ ಬರೋದಕ್ಕೆ ಮುಂಚೆ. ಸೊ ತುಂಬ ಒಳ್ಳೆ ಮೆಮರೀಸ್ ಇದೆ. ನೆನೆಸ್ಕೊಂಡ್ರೆ ಸ್ವಲ್ಪ ಬೇಜಾರು ಆಗುತ್ತೆ, ಹಾಗೆ ಖುಷಿನೂ ಆಗುತ್ತೆ.
Hi Chethu. Hi hi hi.
ಮನೆಗೆ ಹತ್ತಿರದಲ್ಲೇ ಪೀಣ್ಯದಲ್ಲಿ ಸನ್ರೈಸ್ ರೆಸ್ಟೋರೆಂಟ್ ಒಂದು ಇದೆ. ಇದು ಬಾರ್ ಆ್ಯಂಡ್ ಲೌಂಜ್ ಆಗಿದೆ. ತುಂಬ ಒಳ್ಳೆ ಪ್ಲೇಸ್ ಅಂತ ಹೇಳ್ಬೋದು. ನಾವು ಈ ಮುಂಚೆ ಇದೇ ಜಾಗಕ್ಕೆ ಹೋಗಿದ್ವಿ. ತುಂಬ ಒಳ್ಳೆ ಆ್ಯಂಬಿಯನ್ಸ್, ಊಟ ಕೂಡ ತುಂಬ ಚೆನ್ನಾಗಿರುತ್ತೆ. ಹಾಗೆ ಮಕ್ಕಳಿಗೆ ಅಲ್ಲಿ ಪ್ಲೇ ಏರಿಯಾ ಕೂಡ ಇದೆ. ಸೊ ಅದು ಆ್ಯಡೆಡ್ ಅಡ್ವಾಂಟೇಜ್. ಹಾಗಾಗಿ ನಾವು ಈ ಸರಿ ತುಂಬ ಥಿಂಕ್ ಮಾಡೋದಕ್ಕೆ ಹೋಗಲಿಲ್ಲ ಎಲ್ಲಿ ಹೋಗೋದು ಅಂತ, ಮತ್ತೆ ಅದೇ ಜಾಗಕ್ಕೆ ಹೊರಟ್ವಿ.
ಪ್ರತಿ ಸರಿ ಬೆಂಗಳೂರಿಗೆ ಬಂದಾಗ ಒಂಥರ ಬಿಟರ್ ಸ್ವೀಟ್ ಮೆಮೊರಿ ಆಗುತ್ತೆ ಅದು. ಯಾಕಂದರೆ ಎಷ್ಟು ಖುಷಿ ಆಗುತ್ತೋ ಅಷ್ಟೇ ಬೇಜಾರು ಕೂಡ ಆಗುತ್ತೆ. ಮುಂಚೆ ಎಲ್ಲ ಒಟ್ಟಿಗೆ ಇದ್ವಿ. ನಾನಂತೂ ಮದುವೆ ಆಗಿ ಬಂದಾಗ್ಲಿಂದನೂ ಒಟ್ಟಿಗೆ ಇದ್ದಿದ್ದು, ಒಂದೇ ಬಿಲ್ಡಿಂಗಲ್ಲಿದ್ವಿ. ಒಂಥರ ಒಂದು ಹಾಸ್ಟೆಲಲ್ಲಿ ಫ್ರೆಂಡ್ಸ್ ಇರೋ ಥರ ಇದ್ವಿ. ಆ ವಿಷಯದಲ್ಲಿ ನಾನು ಸಿಕ್ಕಾಪಟ್ಟೆ ಲಕ್ಕಿ ಅಂತ ಹೇಳ್ಬೋದು. ತುಂಬ ಒಳ್ಳೆ ಎಕ್ಸ್ಟೆಂಡೆಡ್ ಫ್ಯಾಮಿಲಿ ಸಿಕ್ಕಿದ್ದಾರೆ. ದಯವಿಟ್ಟು ಯಾರೂ ದೃಷ್ಟಿ ಹಾಕಬೇಡಿ. ನನ್ನ ಫ್ರೆಂಡ್ಸ್ ಅಂತ ಹೇಳ್ಬೋದು. ಖಂಡಿತವಾಗ್ಲೂ ಮಿಸ್ ಮಾಡ್ಕೋತೀವಿ, ಬಟ್ ಆಲ್ಸೋ ಈ ಥರ ಟೈಮ್ ಸ್ಪೆಂಡ್ ಮಾಡೋದು ಕೂಡ ಒಂದು ರೀತಿಯಲ್ಲಿ ಚೆನ್ನಾಗಿದೆ ಅಂತ ಅಂದ್ಕೊತೀವಿ. ಇನ್ನು ಈ ಜಾಗದ ಬಗ್ಗೆ ಹೇಳಬೇಕು ಅಂದರೆ, ಆಗಲೇ ಹೇಳ್ದಂಗೆ ಊಟ ತುಂಬ ಟೇಸ್ಟಿಯಾಗಿರುತ್ತೆ. ಸೊ ನಾವು pizza, noodles, soup, chicken starters, veg starters ಎಲ್ಲ ತಗೊಂಡಿದ್ವಿ. ಎಲ್ಲ ತುಂಬ ಚೆನ್ನಾಗಿತ್ತು. ಅಷ್ಟರಲ್ಲಿ ಪುಟಾಣಿ ಮಲ್ಕೊಂಡ್ಬಿಟ್ಲು. ಹಾಗೆ ಪಕ್ಕದಲ್ಲಿ ಒಂದು ಸಣ್ಣ ಡ್ಯಾನ್ಸ್ ಪಾರ್ಟಿ ಸ್ಟಾರ್ಟ್ ಆಗಿತ್ತು. ನಾವು ತುಂಬ ದಿನಗಳಾದಮೇಲೆ ಹೊರಗಡೆ ಬಂದಿದ್ವಿ. ಹಾಗಾಗಿ ಸ್ವಲ್ಪ ಹೊತ್ತು ಡ್ಯಾನ್ಸ್ ಫ್ಲೋರಲ್ಲಿ ಡ್ಯಾನ್ಸ್ ಮಾಡಿಕೊಂಡು ಎಂಜಾಯ್ ಮಾಡಿಕೊಂಡು ಆ ಡೇನ ಮುಗಿಸಿದ್ವಿ. ಇನ್ನು ನೆಕ್ಸ್ಟ್ ಡೇ ಮಾರ್ನಿಂಗ್ ಭಾನುವಾರ ಆಗಿದ್ದರಿಂದ ಸ್ವಲ್ಪ ಲೇಟಾಗಿ ಎದ್ದು ರೂಮಲ್ಲಿ ಒಂದು ಸ್ವಲ್ಪ ಹೊತ್ತು ಹಾಗೆ ಕಾಲ ಕಳೆದು ಕೆಳಗಡೆ ಹೊರಟ್ವಿ. ಹೇಳಬೇಕಂದ್ರೆ ಬೆಂಗಳೂರಿಗೆ ಬಂದರೆ ಪುಟಾಣಿ ನನ್ನ ಕೈಗೆ ಸಿಗೋದಿಲ್ಲ. ಯಾಕಂದರೆ ಅವಳಿಗೆ ಅವಳ ದೊಡ್ಡಪ್ಪ ದೊಡ್ಡಮ್ಮ ಹಾಗೂ ಚಿಕ್ಕಪ್ಪ ಚಿಕ್ಕಿ ಏನಿದ್ದಾರೆ ಸಿಕ್ಕಾಪಟ್ಟೆ ಇಷ್ಟ. ಅದಲ್ಲದೆ ಅಲ್ಲಿ ಅವಳಿಗೂ ಅಷ್ಟೇ ನಮಗೂ ಅಷ್ಟೇ ಈಗಂತೂ ಒಂಥರ ರಾಯಲ್ ಟ್ರೀಟ್ಮೆಂಟ್ ಸಿಗ್ತಾ ಇದೆ. ಕೆಳಗಡೆ ನಮಿತಾ ಅಕ್ಕ ಕಾಫಿ ತಗೊಂಡು ಬಂದಿದ್ದರು. ಟೆರೆಸ್ಗೆ ಬರುವಷ್ಟರಲ್ಲಿ ವಸಂತ್ ಟೀ ತಗೊಂಡು ಬಂದರು. ಸೊ ಎರಡೂ ಮುಗಿಸ್ಕೊಂಡು ಒಂದು ಸ್ವಲ್ಪ ಹೊತ್ತು ಹಾಗೆ ಆಟ ಆಡಿದ್ವಿ, ಟೈಮ್ ಸ್ಪೆಂಡ್ ಮಾಡ್ತಾ ಕೂತ್ಕೊಂಡ್ವಿ. ಪುಟಾಣಿ ಅಂತೂ ಇವ್ರನ್ನೆಲ್ಲ ತುಂಬ ಮಿಸ್ ಮಾಡ್ತಾಳೆ, ತುಂಬ ಎಂಜಾಯ್ ಮಾಡ್ತಾಳೆ ಅವ್ರ ಜೊತೆ ಇರುವಾಗ. ನಾನು ರಿಲ್ಯಾಕ್ಸ್ ಮಾಡ್ಬೋದು, ಆರಾಮಾಗಿ ಒಂದು ಮೂಲೆಯಲ್ಲಿ ಕೂತ್ಕೊಂಡು ನೋಡ್ಬೋದು, because ನನಗೆ ಏನೂ ತಲೆನೋವು ಇರೋದಿಲ್ಲ.
ಲಾಲಿ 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 ಅಂದ್ರೆ ಯಾರು? ನೀನು ಮತ್ತೆ ಇಳ್ಕೊ ಬಾ,
ಒಂದು ನ್ಯಾಪ್ ತಗೊಂಡು ಮಧ್ಯಾಹ್ನ ನಮಿತಾ ಅಕ್ಕ ನಮಗೆ ಅಂತ ಕಬಾಬ್ ಮತ್ತು ಬಿರಿಯಾನಿ ಮಾಡಿದರು, ಚಿಕನ್ ಕಬಾಬ್ ಮತ್ತು ಬಿರಿಯಾನಿ. ಊಟ ಮುಗಿಸ್ಕೊಂಡು ಅಲ್ಲೇ ನಮ್ಮನೆ ಹತ್ರ ಹೊಸದಾಗಿ ಒಂದು ಪಾರ್ಕ್ ಆಗ್ತಾ ಇದೆ. ಅಲ್ಲಿ ಲೇಕಲ್ಲಿ ನೀರು ತುಂಬಿಸಿದ್ದಾರೆ ಅಂತ ಗೊತ್ತಾಯಿತು. ಹಾಗಾಗಿ ಹಾಗೆ ನೋಡ್ಕೊಂಡು ಬರೋಣ ಅಂತ ಹೊರಟ್ವಿ. ತುಂಬ ಚೆನ್ನಾಗಿದೆ, ಅಂದರೆ ಒಂಥರ ಸಖತ್ತು ಕಾಮಿಂಗ್ ಆಗಿತ್ತು. ಒಳ್ಳೆ ಪಾರ್ಕ್ ಆಗ್ತಾ ಇದೆ. ಆಮೇಲೆ Ikea ಹೋಗೋಣ ಅಂತ ಪ್ಲ್ಯಾನ್ ಆಗಿತ್ತು. ಬಟ್ ದೀಪಿಕಾ ಅವ್ರಿಗೆ ಸ್ವಲ್ಪ ಕೆಲಸ ಇದ್ದಿದ್ದರಿಂದ ನಾವಷ್ಟೇ ಹೊರಟ್ವಿ ಐಕಿಯಾಗೆ. ಮನೆಗೆ ತುಂಬ ಹತ್ತಿರ ನಾಗಸಂದ್ರ ಆಗಿರೋದ್ರಿಂದ ಸ್ಕೂಟಿಲೇ ಹೋದ್ವಿ. ಈ Ikea ಏನಿದೆ ಮೆಟ್ರೋ ಸ್ಟೇಷನ್ಗೆ ಸಿಕ್ಕಾಪಟ್ಟೆ ಹತ್ತಿರ ಇದೆ. ನಾನು ಈಗಾಗಲೇ Ikea ಮೇಲೆ ಒಂದು ಡೀಟೇಲ್ಡ್ ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ. One of my earliest videos ಅಂತ ಹೇಳ್ಬೋದು. ಅಮ್ಮನ್ನ ಕರ್ಕೊಂಡು ಇಲ್ಲಿಗೆ ಬಂದಿದ್ದೆ. ಆಲ್ರೆಡಿ ತುಂಬ ಲೇಟ್ ಆಗಿತ್ತು, ನಾವು ಶಿರಾಗೆ ವಾಪಸ್ ಹೊರಡಬೇಕಿತ್ತು. ಸ್ವಲ್ಪ ಶಾಪಿಂಗ್ ಮಾಡಿಕೊಂಡು ಮನೆಗೆ ವಾಪಸ್ ಬಂದ್ವಿ. ಪುಟಾಣಿ ಸಿದ್ದು ಸ್ವಲ್ಪ ಹೊತ್ತು ಆಟ ಆಡಿದ್ರು. ಪುಟಾಣಿಗೆ ವಾಪಸ್ ಬರೋದಕ್ಕೆ ಸ್ವಲ್ಪನೂ ಇಷ್ಟ ಇರಲಿಲ್ಲ. ತುಂಬ ಹಠ ಮಾಡ್ತಿದ್ಲು. ಬಲವಂತವಾಗಿ ಹೊರಡಿಸ್ಕೊಂಡು ಪ್ರತಿ ಸಲ ಹೊರಡುವಾಗಲೂ ಬೇಜಾರಾಗತ್ತೆ, but there is no other option. So ನಮ್ಮ Weekend ಹೀಗಿತ್ತು. Thank you so much for watching.